ಹಲೋ ಸ್ನೇಹಿತರೆ, welcome back to the channel. ಹೆಂಗತ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಿನ್ನೆ ಬ್ಲಾಗ್ ನೋಡಿದ್ರಿ ನೀವು, ನನ್ನ ಮಗನಿಗೆ ಮತ್ತು ಕಾವೇರಿಗೆ ಕರ್ಕೊಂಡು ಮಗಳಿಗೆ ಅಲ್ಲೇ ಅವ್ರ ಆಕೆ ಜಾಬಿಗೆ ಡ್ರಾಪ್ ಮಾಡಿ, ಹಾಗೆ ಮಗನಿಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ನಾನು ಬಂದಿದ್ದೆ ಹೊಸ ಬಸ್ ಸ್ಟ್ಯಾಂಡ್, ನಮ್ಮ ಧಾರವಾಡದ ಹೊಸ ಬಸ್ ಸ್ಟ್ಯಾಂಡಿಗೆ. ಹೇಳಿದ್ದೆ ನಿಮ್ಗೆ ಅರ್ಜೆಂಟಾಗಿ ನಾನು ಬೆಳಗಾವಿಗೆ ಹೋಗೋದಿತ್ತು ಅಂಥೇಳಿ ನಮ್ಮ ಅತ್ತೆಯವ್ರ ಜೊತೆಗೆ. ಸೊ ಈಗ ಬೆಳಗಾವಿ ಬಸ್ಸಲ್ಲೇ ಕೂತೀನಿ. ಅತ್ತೆಯವರು ಆಲ್ರೆಡಿ ಬಂದು ವೇಟ್ ಮಾಡಕತ್ತಿದ್ರು ನನ್ನ ಸಲುವಾಗಿನ. ಸೊ ಬಂದ ತಕ್ಷಣ ಅಂದ್ರೆ ಬಸ್ ಹತ್ತೇ ಬಿಟ್ವಿ. ಹಾಗೇನ ಮಾತಾಡ್ತಾ ಮಾತಾಡ್ತಾ ಬೆಳಗಾವ್ನು ಆಲ್ಮೋಸ್ಟ್ ರೀಚ್ ಆದಂಗನ ನೋಡ್ತಾ ಇದ್ರಿ. ಬೆಳಗಾವದ ಸುವರ್ಣಸೌಧ ಎಷ್ಟು ಸುಂದರವಾಗಿ ಕಾಣಕತ್ತೈತೆ ಅಂದ್ರೆ ವಿಧಾನಸೌಧ ನೋಡಿದಷ್ಟನ ಆನಂದ ಆಗಕತ್ತಿತ್ತು. ನೋಡಕ್ಕೂ ಹಂಗೆ ಅನ್ನಿಸ್ತೈತ್ರಿ. ಬಟ್ ಇದೊಂದು ಸ್ವಲ್ಪ ಸ್ಮಾಲ್ ಸೈಜ್ ಒಳಗೆ ಐತಿ ಸುವರ್ಣಸೌಧ. ತುಂಬ ಅಂದ್ರೆ ತುಂಬಾ ಮುದ್ದಾಗಿ ಕಾಣಕತ್ತಿತ್ತು. ಯಾಕಂದ್ರೆ ಒಂದು ಸ್ವಲ್ಪ ಎತ್ತರಕ್ಕೆ ಐತ್ರಿ, ಅಂದ್ರೆ ಸ್ವಲ್ಪ ಗುಡ್ಡದ ಮೇಲೆ ಐತಲ್ಲ, ಇನ್ನೂ ನೀಟಾಗಿ ಚೆನ್ನಾಗಿ ಕಾಣಿಸ್ತೈತಿ. ಮತ್ತು ನಿಮಗೆ ಹೇಳಿದ್ದೆ ನಾನು ಯಾಕೆ ಹೋಗ್ತಾ ಇದ್ದೀನಿ ಮತ್ತು ಏನು ಅಡುಗೆ ಮಾಡ್ಕೊಂಡಿದ್ದೆ ಅಂತ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ಅಂಥೇಳಿ. ಹೌದು ಸ್ನೇಹಿತರೆ, ನಾವು ಆ್ಯಕ್ಚುಲಿ ಹೋದ ತಿಂಗಳದಲ್ಲೇ ಹೋಗಬೇಕಾಗಿತ್ತು, ಒಂದು ಇನ್ಸಿಡೆಂಟ್ ಆಗಿತ್ತು. ಆದ್ರೆ ನಮಗೆ ಮನೆಯೊಳಗೆ ಈ ಥರ ಒಂದ್ರ ಮೇಲೆ ಒಂದು ನಮ್ಮ ಮನೆಯೊಳಗನ ಒನ್ ಟೈಪ್ ಇನ್ಸಿಡೆಂಟ್ ಆಗಿದ್ದಕ್ಕೆ ನಾವು ಅಲ್ಲಿ ಹೋಗೋಕ್ಕಾಗಿರಲಿಲ್ಲ. ಏನಪ್ಪ ಅಂತಂದ್ರೆ ಈಗ ನಮ್ಮ ಸೋದರತೆ ನನ್ನ ಜೊತೆಗಿದ್ದಾರೆ, ನಮ್ಮ ಸಣ್ಣತ್ತೆ. ಅವ್ರ ಮಗಳಿರೋದು ಬೆಳಗಾವನ, ನಿಮ್ಗೆ ಗೊತ್ತೈತಿ. ಒಬ್ಬಾಕೆ ಹೆಣ್ಮಗಳು, 3 ಜನ ಗಂಡು ಮಕ್ಕಳು ನಮ್ಮ ಅತ್ತೆಗೆ. ಸೊ ಆ ಹೆಣ್ಮಗಳು ಬೆಳಗಾವ್ದಾಗ ಇರ್ತಾಳೆ. ಆ ಹೆಣ್ಮಗಳ ಮೈದ್ನ ಅವರಿಗೆ ಹುಷಾರಿರಲಿಲ್ಲ. ಏನಾಗಿತ್ತಪ್ಪ ಅಂತಂದ್ರೆ ಒಂದು ಉಡುಪಿ ಸೈಡೇನೋ ಏನು ಮಂಗಳೂರು ಸೈಡೋ ಅವರು ಕೆಲಸದ ನಿಮಿತ್ತ ಹೋಗಿದ್ರಂತ. ಎಕ್ಸಾಕ್ಟಾಗಿ ಏನಾಯಿತು, ಯಾರ ಜೊತೆ ಹೋಗಿದ್ರು ಏನೂ ಗೊತ್ತಿಲ್ಲ ಸ್ನೇಹಿತರೆ. ಹೋದಾಗ ಮತ್ತು ಅವ್ರು ಸ್ವಲ್ಪ ಡ್ರಿಂಕು ಮಾಡ್ತಿದ್ರೆ, ಏನು ಡ್ರಿಂಕ್ ಮಾಡಿದ ಟೈಮ್ನಾಗ ಆಗಿತ್ತು, ಏನು ವರ್ಕ್ ಮೇಲೆ ಅಂದ್ರೆ ಕೆಲಸ ಮಾಡೋ ಟೈಮ್ನಾಗ ಆಗಿತ್ತೋ ಗೊತ್ತಿಲ್ಲ. ಹೆಂಗಾಗಿತ್ತಪ್ಪ ಅಂದ್ರೆ ಫುಲ್ಲಿ ಎಕ್ಸ್ಟೆನ್ಷನ್ ಬೋರ್ಡ್ ಏನಿರ್ತೈತಲ್ರಿ KEBದ, ಹೈ ಪವರ್ ಎಕ್ಸ್ಟೆನ್ಷನ್ ಬೋರ್ಡ್ ಇರ್ತೈತಲ್ಲ, ಅದನ್ನು ಹೋಗಿ ಹಿಡಿದು ಬಿಟ್ಟಿದ್ರು ಅವರು. ಹಿಡಿದು ಸಂಪೂರ್ಣವಾಗಿ ಎರಡೂ ಕೈ ಸುಟ್ಟು ಬಿಟ್ಟಿದ್ದು ಸ್ನೇಹಿತರೆ. ಅವರಿಗೆ ಮಂಗಳೂರಲ್ಲೇ ಒಂದು ಹಾಸ್ಪಿಟ್ಲ್ ಒಳಗೆ ಅಡ್ಮಿಟ್ ಮಾಡಿದರು. ಇದು ಟೈಮ್ ಯಾವ ಟೈಮ್ ಒಳಗೆ ಅಂದ್ರೆ ಹೆಚ್ಚು ಕಡಿಮೆ ನಮ್ಮ ಸೋದರತ್ತಿಯವರು ತೀರ್ಕೊಳ್ಳೋಕಿನ್ನ ಮುಂಚೆನ ಅಂದ್ಕೊಳ್ತೀನಿ. ಆ ಒಂದು ಸಂದರ್ಭದಲ್ಲಿದು ಅವರಿಗೆ ಅಲ್ಲೇನ ಟ್ರೀಟ್ಮೆಂಟ್ ಕೊಡ್ಸಕತ್ತಿದ್ರು. ಆ ಟ್ರೀಟ್ಮೆಂಟ್ ಅಲ್ಲೇ ಆದ ನಂತರ ಆಮೇಲೆ ಏನೈತಿ, ಇಲ್ಲೇ KLಗೆ, ಬೆಳಗಾವ್ದಾಗ KLಗೆನ ಕರ್ಕೊಂಡು ಬಂದಿದ್ರು. ಬೆಳಗಾವಿ KLಗೆ ಯಾಕೆ ಕರ್ಕೊಂಬಂದಿದ್ರಪ್ಪ ಅಂದ್ರೆ ಹೇಳ್ದೆ ನಿಮ್ಗೆ, ಅಕ್ಕಮ್ಮ ಅವ್ರು ಇರೋದು ಬೆಳಗಾವ್ ಅಂಥೇಳಿ. ಅಂದ್ರೆ ಈಗೇನು ಇನ್ಸಿಡೆಂಟ್ ಆಗೈತಿ, ಅವ್ರ ಅಣ್ಣ ಆಗಬೇಕು, ಅಕ್ಕಮ್ಮನ ಗಂಡ.
ಅವ್ರು ಇರೋದು ಆರ್ಮಿಯಲ್ಲೇ. ಸೊ ಇವ್ರಿಗೆ ಈ ಥರ ಆಗೋದಕ್ಲೆ ಅಂದ್ರೆ ಅವರು ಆರ್ಮಿಯಿಂದ ಎಮರ್ಜೆನ್ಸಿ ಲೀವ್ ತೊಗೊಂಡು ಮಂಗಳೂರು ಹಾಸ್ಪಿಟ್ಲಲ್ಲೇ ಒಂದು ತಿಂಗಳ ತಮ್ಮನ ಜೊತೆ ಇದ್ದು, ತಮ್ಮನಿಗೆಲ್ಲ ಕೆಲವೊಂದು ಆಪ್ರೇಷನ್ಸ್ ಎಲ್ಲ ಆದವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡೂ ಕೈನೂ ಅವ್ರಿಗೆ ತೆಗ್ದಾರಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಕೆಟ್ಟ ಒಂದು ಸುದ್ದಿ ಅಂತಲೇ ಹೇಳ್ಬೋದು ಇದು ನಮಗೆ. ನಾನು ಲಾಸ್ಟ್ ಟೈಮ್ ಬೆಳಗಾವಿಗೆ ಹೋದಾಗ ನಮ್ಮ ಅಕ್ಕಮ್ಮನ ಮಗನ ಬರ್ತಡೇಗೆ ಹೋಗಿದ್ದೆ ನೋಡ್ರಿ, ಪ್ರತೀಕನ ಬರ್ತಡೇಗೆ. ಸೊ ಅವತ್ತಿನ ದಿವ್ಸ ಅವರು ಕೂಡ ಇದ್ರಲ್ಲೇ, ಪ್ರತೀಕ್ ಅವ್ರ ಕಾಕ ಆಗಬೇಕಲ್ಲ, ಅವರು ಕೂಡ ಇದ್ದರು. ಅವತ್ತನ ನಾನು ಅವ್ರಿಗೆ ಅಷ್ಟು ಹತ್ತಿರದಿಂದ ನೋಡಿದ್ದು, ಅಷ್ಟು ಅವ್ರ ಜೊತೆ ನಾ ಟೈಮ್ ಸ್ಪೆಂಡ್ ಮಾಡಿದ್ದಂದ್ರೆ ಅದು ಇನ್ನೂ ಕೂಡ ನನ್ನ ಕಣ್ಮುಂದೆ ಕಟ್ಟದಂಗಿತ್ತು. ಅಂಥ ಒಂದು ಒಳ್ಳೆಯ ಹುಡುಗ, ನನ್ನ ಸಣ್ಣ ತಮ್ಮನ ನೋಡ್ದಂಗೆ ಆಗ್ತಿತ್ತು ಅವ್ರನ್ನ ತೆಳ್ಳಗೆ. ಬಟ್ ಇನ್ನೂ ಮದುವೆ ಆಗಿಲ್ಲ ಅವರಿಗೆ. ಅಷ್ಟು ಒಂದು ಒಳ್ಳೆಯ ಹುಡುಗಗೆ ಈ ರೀತಿಯಾಗಿ ಒಂದು ಕೆಟ್ಟಗಳಿಗೆ ಅಂತೀವಲ್ಲ, ಆ ರೀತಿಯಾಗಿ ಎರಡೂ ಕೈನೂ ಪಾಪ ಅವರು ಕಳ್ಕೊಬೇಕಾಗೈತಿ ಈಗ. ಅವ್ರನ್ನ ನಾವು ಮಾತಾಡ್ಸ್ಲಿಕ್ಕೆ ನೋಡಲಿಕ್ಕೆ ಹೋಗಿದ್ವಿ. ಈಗ ಒಳಗೆ ಹೋಗಿ ಬಂದು ನಾನಿಲ್ಲೇ ಕೂತೀನಿ ಹೊರಗಡೆ, KLE hospital ಇದು. ಅವ್ರ ಮುಂದೆ ಏನೂ ನಾನು ತಡ್ಕೊಂಡೆ ದುಃಖ, ಬಟ್ ಹೊರಗೆ ಬಂದಮೇಲೆ ನನಗೆ ಅವ್ರನ್ನ ನೋಡಿ ಇಷ್ಟು ಅತ್ತು ಬಿಟ್ಟೆ ಅಂದ್ರೆ ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ ಇಲ್ಲ. ಅಲ್ಲೇ ನಿಂತಾರ ತಲೆ ಕಟ್ಕೊಂಡು ಅವ್ರ ತಾಯಿಯವ್ರವ್ರು, ಅಂದ್ರೆ ನಮ್ಮ ಅಕ್ಕಮ್ಮ ಅವರ ಅತ್ತಿಯವ್ರು ರೀ ಅವ್ರು ಅಲ್ಲಿ ನಿಂತವ್ರು. ಈಗ ನನ್ನ ಸೋದರತಿ ನನ್ನ ಮೀಟ್ ಮಾಡಿ ಬಂದ ನಂತರ ಈಗ ಒಳಗಡೆ ಹೋಗ್ಯಾರ. ಅಂದ್ರೆ ಒಬ್ಬೊಬ್ಬರಿಗೆ ಬಿಡ್ತಾಯಿದ್ರು ಒಳಗಡೆ. ಪಾಪ ಅವ್ರನ್ನ ನೋಡಿ ತುಂಬಾ ಬೇಜಾರಾಯಿತು. ಆದರೂ ಕೂಡ ಅದರಲ್ಲಿ ಅವರಿಗೆ ಸ್ವಲ್ಪ ನಾನು ಕೂಡ ಧೈರ್ಯ ಹೇಳಿದೆ, ಪರವಾಗಿಲ್ಲ ಧೈರ್ಯ ತಗೋರಿ, ನಾವೆಲ್ಲರೂ ಅದೀವಿ, ಏನೋ ಒಂದು ಟೈಮ್ ಆಗೈತಿ, ಏನಿದ್ರು ನಾವು ಇದ್ದು ಜಯಿಸಬೇಕು, ಅದನ್ನೆಲ್ಲ ಮನ್ಸಿನ ಮೇಲೆ ಪರಿಣಾಮ ಬೀರ್ತೈತಿ, ಮನ್ಸಿನ ಮೇಲೆ ತಗೋಬೇಡ್ರಿ ಅಂತೆಲ್ಲನೂ ನಾನು ಹೇಳಿದೆ. ಬಟ್ ಹೇಳೋದಷ್ಟು ಈಸಿ ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ. ಅವ್ರು ನೋಡಿದ್ರೆ ತುಂಬಾ ನೋವಾಯಿತು ನನಗೆ. ಅವ್ರನ್ನ ನಾವು ನೋಡಿ ಮಾತಾಡಿಸ್ಲಿಕ್ಕೆ ಇವತ್ತು ಎಷ್ಟೊತ್ತಿದ್ರು ನಾವು ಬರಲೇಬೇಕಂತ ಬೆಳಗಾವ್ಗೆ ಬಂದಿದ್ವಿ. ಈ ಒಂದು ರೀಸನ್ ನೋಡ್ರಿ, ಮೇನ್ ರೀಸನ್ ಅಂದ್ರೆ ಇದಕ್ಕೆ ನಾನು ಬೆಳಗಾವ್ಗೆ ಬಂದಿದ್ದೆ. ಪಾಪ ನಾನು ಅವ್ರನ್ನ ನಿಮ್ಮ ಜೊತೆ ಶೇರ್ ಮಾಡುವ ಹಾಗಿಲ್ಲ, ಅರ್ಥ ಮಾಡ್ಕೊಳ್ತೀರ ಅಂದ್ಕೊಳ್ತೀನಿ. ಯಾಕಂದ್ರೆ ಅವ್ರದ್ದೇ ಆದ ಒಂದು ಜೀವನ ಅದು, ಈ ರೀತಿ ಇಂಥ ಒಂದು ಪರಿಸ್ಥಿತಿ ಐತೆ ಅವ್ರದ್ದು. ಸೊ ಹೀಗಾಗಿ ನಾನು ಅವ್ರನ್ನ ಶೇರ್ ಮಾಡ್ಕೊಳಕತ್ತಿಲ್ಲ. ಬಟ್ ಇದನ್ನು ನಾನು ನಿಮ್ಮ ಜೊತೆ, ಯಾಕಂದ್ರೆ ಅವರು ನಮ್ಮ ಫ್ಯಾಮ್ಲಿನ, ಮತ್ತು ನೀವು ನನ್ನ ಫ್ಯಾಮ್ಲಿನ. ಸೊ ಈ ರೀತಿದು ಒಂದು ಇರ್ತೈತಿ, ಸ್ವಲ್ಪ ಹುಷಾರಾಗಿರ್ರಿ. ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಕೇಳ್ಕೊಳ್ಳೋದು ಇಷ್ಟನೇ, ನೀವೆಲ್ಲೇ ದುಡಿಲಿಕ್ಕೆ ಹೋಗ್ರಿ, ಹೇಗೋ ಇರ್ರಿ, ನಿಮ್ಮ ಹಿಂದೆ ಒಂದು ಫ್ಯಾಮ್ಲಿ ಇರ್ತೈತಿ, ನಿಮ್ಮನ್ನು ಪ್ರೀತಿಸುವಂಥ, ನಿಮಗೋಸ್ಕರ ಕಾಯುವಂಥ ಒಂದು ಫ್ಯಾಮ್ಲಿ ಇರ್ತೈತಿ ಅನ್ನೋದನ್ನು ಯಾವತ್ತೂ ಮರೆಯಕ್ಕೆ ಹೋಗಬೇಡ್ರಿ. ಯಾವುದೇ ಕೆಲಸ ಇರಲಿ ಜಾಗರೂಕತೆಯಿಂದ ಹುಷಾರಾಗಿ, ನಮಗಾಗಿ ಕಾಯುವಂಥವ್ರು ಅದಾರ ನಮ್ಮ ಹಿಂದೆ ಅಂಥೇಳಿ, ನಮ್ಮ ಮೇಲೆ ಅವ್ರ ಮೇಲೆ ನನ್ನ ಜವಾಬ್ದಾರಿ ಐತೆ ಅನ್ನೋದು ಒಂದು ತಲೆಯಾಗ ಇಟ್ಕೊಂಡು ಕೆಲಸ ಮಾಡಿರಿ ಹುಷಾರಾಗಿ ಅಂತ ಹೇಳ್ತಾ ಕೇಳ್ಕೊತೇನೆ ನೋಡ್ರಿ ಎಲ್ಲರಿಗೆ.
ಈ ಅಜ್ಜಿ 2 ತಿಂಗಳಿಂದ KLE ಒಳಗೆ ಮೊಮ್ಮಗನ ಅಡ್ಮಿಟ್ ಮಾಡ್ಕೊಂಡದಾಳಂತ. ಮುದ್ದೇಬಿಹಾಳದ ಹತ್ರ ಒಂದು ಹಳ್ಳಿಯಿಂದ ಬಂದಿದ್ಲು. ಆಕಿದು ಪರಿಸ್ಥಿತಿ ಹೇಳ್ತಾ ಇದ್ಲು, ಬಹಳನ ಕೆಟ್ಟ ಅನ್ನಿಸ್ತು ನೋಡ್ರಿ.
ಆ ಬಸ್ಸಿಗೆ ಬಂದು ಇಳಿದು ಮತ್ತೆ ಇತ್ತ ಬಂದ್ವಿ.
ಎಲ್ಲೆಲ್ಲ ಅಡ್ಡಾಡಿ ಬರತ್ತೇವೆ ನೋಡಿ ನಾವು ಬಿಸ್ಲಾಗ.
KLE ಹಾಸ್ಪಿಟ್ಲಿಗೆ ಹೋಗಿ ರಿಟರ್ನ್ CBTಗೆ ಹೋಗಿ ರಿಟರ್ನ್ ಬಸ್ ಹಿಡಿದು ಎಲ್ಲಿ ಬಂದಿವ?
ಕಾಂತಿನಗರ.
ಮಗಳ ಮನೆ, ಇವ್ರ ಮಗಳ ಮನೆಗೆ ಬಂದ್ವಿ. ನಮ್ಮ ಅಕ್ಕಮ್ಮನ ಮನೆಗೆ ಹೊಂಟೇವಿ. ಆಕೆ ಬಂದು ಲಗೇಜ್ ಎಲ್ಲ ತೊಗೊಂಡು ಹೋದ್ಲಲ್ಲಿ ಬಸ್ ಸ್ಟಾಪಿಗೆ. ಆರಾಮ್ ಹೊಂಟೇವಿ. ಆರಾಮಂದ್ರು ಬಿಸ್ಲಾಗ ರಗಡ್ ರಗಡ ಆತು. ಬರ್ರಿ ಹೋಗೋಣ ಅಕ್ಕಮ್ಮನ ಮನೆಗೆ. ಇನ್ನೂ ಬಂದಿಲ್ಲ ನಾವು ಸಾಲಿಂತ್ರ.
ಯಾರು
2 ಗಂಟೆ ಮೇಲೆ.
2:30 ಸಾಯ್ಬೇಕು.
ಹ್ಞೂ
ಈಗ ಒಂದು ಆತನ ಎಷ್ಟಾತಿ?
ಹ್ಞೂ ಹ್ಞೂ ಒಂದೇ ಹೆಚ್ಚಾಗಿರ್ಬೇಕು, ಎರಡಾಗ ಬಂದಿರ್ಬೇಕು.
ಒಂದು ಆತನ. ಹ್ಞೂ
ನಾವಲ್ಲಿ ಇದ್ರಾಗ ಬಸ್ ಹತ್ತಿದ್ವಲ್ಲ, ಅವಾಗ 12:30 ಆಗಿತ್ತು. KLE bus ಹತ್ತಿದ್ವಲ್ಲ KLEಯಿಂದ CBTಗೆ, ಅವಾಗ 12:30 ಆಗಿತ್ತು.
ಹ್ಞೂ.
ಗಿಡ ಗುಲಾಬಿ ನಿಮ್ದ ಇದು ಮಸ್ತ್ ಹತ್ತೆ ನೋಡು. ನಾನು ಇಂಥದ್ದು ಹಚ್ಚೇನಿ.
ಗುಲಾಬಿ, ಸೇವಂತಿ, ಇದು ಪಿಂಕ್ ಸೇವಂತಿ ಆಕತೈತಿ.
ಶಾವಂತಿ ಚಂದಾಗ್ಯವಲ್ಲ? ಹೌದನ?
ಪಿಂಕ್ ಕಲರ್ ಪೂರ ದೊಡ್ಡ ಪಿಂಕ್ ಕಲರ್ ಅದು ಎಲ್ಲೋ.
ಅದ ದೊಡ್ಡ ಅಕ್ಕವಲ್ಲ? ಹಾಂ, ಮಸ್ತ್ ಹತ್ತೆ ಬಿಡು ಗಿಡ.
ಅದು ಅನ್ನ ಎಲ್ಲಿ
ಯಾರು ಹರಿದಿಲ್ಲಲ್ಲ?
ಯಾರು ಒಂದು ಆರೆಂಜ್ ಆಕತ್ ಆಗಿಲ್ಲ ಇವತ್ತು.
ಹ್ಞೂ,
ಅದು ಆರೆಂಜ್ ಆಕತಿ, ಇದು ವೈಟ್ ಆಕತಿ.
ಗುಲಾಬಿ. ಹ್ಞೂ, ಇಲ್ಲೊಂದು ಐತಿ, ಅಲ್ಲೊಂದು ಐತಿ. ದೊಡ್ಡ ಅಕ್ಕವ ನಾವು.
ದೊಡ್ಡ ಆಕವು.
ಹಾಂ, ನಮ್ದು ಇಂಥದ್ದು ಐತಿ ಗುಲಾಬಿ.
ಇದು ಭಾಳ ಬೆಳಿತೈತಿ, ಬ್ಯಾಡ ಅಂದ್ರು ಕಟ್ ಮಾಡ್ಯಾರು ಎಟ್ ಬೆಳಿತೈತಿ ಸಣ್ಣದಾಗೈತಿ.
ಹೌದು, ಬೆಳಿತೈತಿ ಬೆಳಿತೈತಿ. ಹೂನು ಹಂಗೆ ಬಿಡ್ತೈತಿ, ಸಿಕ್ಕಾಪಟ್ಟೆ ಹೂ ಬಿಡ್ತೈತಿ.
ಹಾ, ದಿನ ಹರಿದ ಅರ್ಧ ಐದಾರು ಹೂ ಆಗತ್ತೆ.
ಅವ್ರು ಇನ್ನೂ ಬಂದಿಲ್ಲ.
ಈಗ ಕರೆಯಕ್ ಹೋಗ್ಬೇಕು ನಾ 2 ಗಂಟೆಗೆ.
ಹ್ಞೂ ಹ್ಞೂ, ಟೈಮ್ ಆಗೇ ಬಿಡ್ತಲ್ಲ.
ಇನ್ನ ಈಗ 1:30.
ಹೌದಾ?
ಈಗ ಕೆಳಗದ ನಾವು ವಾರ್ಡ್.
ಹೌದವ್ವ, ಹೋಗಿದ್ವಿ. ಪಾಪವ್ವ, ಎಷ್ಟು ಕೆಟ್ಟ ಅನಿಸ್ವಾ ಹೋಗಿ.
ಅದು ಬಿಚ್ಚಾರಲ್ ಕೈ.
ಅದನ್ನ ನೋಡಿ ಬಂದು ಅಳಾಕತ್ಬಿಟ್ಟ.
ತಡ್ಕೊಕಾಗಲಿಲ್ವ ನಾನು. ಅವನ ಮುಂದೆ ಅಳಬಾರ್ದಂತ ತಡ್ಕೊಂಡು ಬಂದೆ.
ಅವ್ರ ಊರಾನವರೆಲ್ಲ ಮುಂದ
ಅಯ್ಯವ್ವ, ಪಾಪ ಮನ್ಸಿಗೆ ಇದನ್ನ ಮಾಡ್ಕೋತಾರಂತ ನಾ ತಡ್ಕೊಂಡಿವ.
ಹೇಳಿ ಕೇಳುದಿಲ್ಲ. ಯಾರು ಬಂದಿರ್ತಾರಲ್ಲ ಅವ್ರ ಮಾವ ಅಂತ ಕುಂತ ಅಳಾದ್ರ ಬೈದಿನ ಅವತ್ತ ಬರ್ರಿ ಮೊದ್ಲ ಆಪರೇಷನ್ ಆಗೈತೆ ಅವಂಗ.
ನಾನು ಅದ ಅವ ಏನು ಅನ್ಕೋತಾನ ಅಂತ ಹೇಳಿ ಪಾಪ ಗಟ್ಟಿ ಮನ್ಸು ಮಾಡಿ ಬಂದು ಮಾತಾಡಿ ಹೋಗೋ ನೀನು ತಡ್ಕೊಕಾಗಲಿಲ್ವಾ. ಏನಿಲ್ಲ, ಎಷ್ಟು ಸೊರ್ಗ್ಯಾನ. ಹಾಂ, ಮೊದ್ಲ ಸ್ವಲ್ಪ ತೆಳ್ಳಗ.
ಮೊದ್ಲ ತಳ್ಳಗ ಅವ ಕುಡ್ದು ಕುಡ್ದು ತಳ್ಳಗ.
ಹಾಂ, ಅದ ಅದ ತಡಿವಾ, ಫ್ಯಾನ್ ಹಾಕ್ತೀನಿ ಮೊದಲು.
ಏನ್
ಅದನ್ನ ಫ್ಯಾನ್ ಹಾಕಿವ, ಫ್ಯಾನ್ ಬೇಕಾಯ್ತಿ ಈಗ.
ಶೆಕೆ.
ತಂಪಂದ್ರು ಎಷ್ಟು ಬಿಸಿಲೈತವ ಬೆಳಗಾವಿ. ಬೆಳಗಾವಿ ತಂಪಂತಾರ, ಹೌದಲ್ಲ?
ಕಾಕಾರು ಭೇಟಿ ಆದ್ರೆ ಚಲೋ ಆತು. ಊರಿಗೆ ಹೋಗೋರು ಇದ್ರಂತವ್ರು ಹೋದ್ರ ನಮ್ಮನ್ನ ಭೇಟಿ ಮಾಡಿಸಿ ಹೋದ್ರ.
ಹೋದ್ರಂತ ಅದಕ್ಕೇನ ಅಡಿರೆ ಏನ ಮತ್ತ ಬರ್ಲಿ ಅಂತಂದೆ.
ಹ್ಞೂ,
ಈ ಇಲ್ಲ.
ಇಲ್ಲ, ನಮ್ಮನ್ನ ಭೇಟಿ ಮಾಡಿಸಿ ಹೋದ್ರ ಅವ್ರು. ಪಾಪ ಅವಂಗ ಒಂದು ಸ್ವಲ್ಪ ಜ್ಯೂಸ್ ಕುಡಿಸಿ ಊರಿಗೆ ಹೋಗ್ತೇನೆ ಅಂತ ಹೋದ್ರು. ನಮ್ಮ ಅತ್ತಿ ಇಲ್ಲಿ ಬಂದ್ರು ಸೊಪ್ಪಿನ ವ್ಯಾಪಾರ ಮಾಡತ್ತಾಳ.
ಹ್ಮ್.
ಎಲ್ಲ ಥರ ಸೊಪ್ಪು ತೊಗೊಂಬಂದು ಕುಂತಾಳ ಹೆಂಗೆ ನೋಡಿ.
ಹಳಿ ಕೊಟ್ಬಿಟ್ಟಲ್ಲೇ.
ಹಾಳೆ ಕೊಟ್ಟು ಬಿಡಿದ್ರು
ನ್ಯೂಸ್ ಪೇಪರ್ ಹ್ಞೂ ಅಂತ ಕೊಡು.
ಇದ್ರಾಗ ಕೊತ್ತಂಬರಿ ಡಬ್ಬೆ ಹಾಕಿ.
ಇದೆ ಬಾ.
ಕೊತ್ತಂಬರಿ
ಎಲ್ಲಿ ತಗೋ, ಇದು ಹೊಲ್ದಾಗ ಜವಾರಿ ಕೊತ್ತಂಬರಿ ತಡ್ತೈತೆ, ಏನಾಗೋದಿಲ್ಲ.
ಹ್ಞೂ, ಹೂ ಬಂದಿದ್ದ.
ಹ್ಞೂ, ಬೇಕಂತ.
ಹ್ಞೂ ಹ್ಞೂ, ಲಘು ತಂಪು ಹಿಡಿದಿಲ್ಲ ನೋಡದು, ಸ್ವಲ್ಪ ಹಿಂಗೆ ಜಾಲಿಸ್ದಂಗ ಇರ್ತೈತಿ.
ಹ್ಞೂ ಹ್ಞೂ. ಅದ್ರ ಬೇಡ ಬೇಡ.
ಇದನ್ನ ಬ್ಯಾರೇನೆ ಇಡ, ಒಂದು ಹಳೆ ಗಟ್ಟೆ ಕಟ್ಟಿಡಿ, ಏನಾಗುದಿಲ್ಲ.
ಅದ ಹೆಂಗೆ?
ಹ್ಞೂ, ಗಾಳಿ ಆಡ್ಲಾರ್ದಂಗೆ ಒಳಗೆ ಕಟ್ಟಿಟ್ಟೆ ಅಂದ್ರೆ ಏನಾಗುಲ್ಲ.
ಇದು ಜವಾರಿ ಕೊತ್ತಂಬರಿ ಸೂಸಿಟ್ರೆ ಮಾಡ್ತಾ ಇದ್ದೇವೆ, ಸೂಸಾಕ ಆಗೋದಿಲ್ಲ.
ಹೌದು ಮತ್ತು.
ಹಂಗ ಏನೈತಿ ಹೋಗಿ ಫೋನ್ ಕೊಡ್ತಾನೆ.
ಹಾಂ ಹ್ಞೂ
ನಾನು MH ಬಂದಾಗ ಫೋನ್ ಹಚ್ಚಿನಕಿ.
ಹ್ಞೂ,
MH ಜಾಸ್ತಿ ನೋಡುವ ಈಗ ಅಂತೇಳಿ.
ಏ ಅಡಿಗೆ ಬೇಡ ಅಂದ್ಬಿಟ್ಟಿದ್ರ ನಾನ ಬಡ ಬಡ ಮೊದಲ ಕೆಲ್ಸ ಎಲ್ಲ ಮಾಡ್ಕೊಂಡ್ ಬಂದ್ಬಿಡ್ತಿದ್ದೆ ಅಲ್ಲಿ.
ನಾನು ಅದೇ ಇವತ್ತೊಂದು ದಿನ ನಾರ ಅಡಿಗೆದು ಇರುವಲ್ ತಕ್ಕಕಿಗೆ.
ನಾನ ಅಂದ್ರ ಬಂದ್ ಇನ್ನು ವಾಪಸ್ ಮಧ್ಯಾಹ್ನ ಎಲ್ಲಿ ಬಡ್ಕೊಂಡ್ ಕುಂದ್ರಲಿ ಅಂತ ಮುಂಜಾನೆನೆ ಜಾಸ್ತಿ ಹೋಗುತ್ತೆ.
ಹೌದು ಮತ್ತು.
ನಾನು ಉಪ್ಪಿಟ್ಟು ಅಟ್ಟ ಮಾಡಿ ಕೊಟ್ಟು ಕಳಿಸ್ತಾ ಬಿಡವ, ಆಯ್ತು ಊಟ ಮಾಡ್ಕೋ ಅಂದ.
ಉಪ್ಪಿಟ್ಟು ಅಂದ್ರ ಅವಂಗ ಉಪ್ಪಿಟ್ಟು ಹಶು ಇದಕ್ಕದಂತ ನಾನ ಮುಂಜಾನೆದ ಒಂದು ಹುಗ್ಗ್ಯಾರ ಏನಾರ ಮಾಡಿ ಇದನ್ನ ರೊಟ್ಟಿ ಕಟ್ಟಿ ಬಿಟ್ಟಿರ್ತೇನೆ. ರೊಟ್ಟಿ ಅರ ಚಪಾತಿ ಅರ ಅವೆರಡು 11 ಗಂಟೆ. ಮತ್ತ್ ಇವ್ರು ಹೋಗ್ಬಾರ್ದ 10 ಗಂಟೆ ಮಾಡ್ತಾರೆ, 9:30 10 ಗಂಟೆ ಹೋಗ್ತಾರ. ಮತ್ತ್ ಹೋದಿಂದ ಒಂದಿಟ್ಟು ಅಳವಿ ಕುಡಿಸ್ತಾರ, ಒಂದ್ ರೊಟ್ಟಿ ತಿನ್ಸಿರ ಅಂದ್ರ ಇದಕ್ಕತಿ. ಮತ್ ಮಧ್ಯಾಹ್ನ ಹಣ್ಣು ಗಿಣ್ಣು ತಿಂದಿರ್ತಾನ, ಮತ್ ಬೇಕಂದ್ರ ಊಟ ಮಾಡ್ದ. ಅದ್ರ ನೋಡ್ಯಾರ ನೋಡ್ಬೇಕಿಲ್ಲ ಏನೇನ್ ಕಟ್ಟ್ಯಾಳ.
ನೋಡರ್ ನೋಡ್ಬೇಕು, ನೋಡರ್ ತರ್ತೀನಿ ನೋಡ್ತೀನಿ ತಡಿಯಾರ ಅನ್ಬೇಕಾ ನಮಗೆ. ಅತ್ತಿನೂ ಹೇಳಿದ್ಲಂತ, ನಾನು ಒಳಗೆ ಹೋಗಿ ಬಂದ್ಮೇಲೆ ನಾನು ಹೇಳಿದೆ, ಬಿಸಿ ರೊಟ್ಟಿ ಮಾಡ್ಕೊಂಬಂದೇನ್ರಿ, ಅಡುಗೆ ಐತಿ ತಗೋರಿ, ಇಬ್ಬರು ಮಾಡ್ಕೊಂಬಂದೇವಿ ತಗೋರಿ ಅಡುಗೆ ಅಂತ ಹೇಳಿ.
ನಮ್ಮ ಸೋದರತ್ತೆ ಧಾರವಾಡದಲ್ಲಿ ಸೊಪ್ಪಿನ ವ್ಯಾಪಾರ ಮಾಡ್ತಾರೆ, ನಿಮ್ಗೆ ಗೊತ್ತನ ಐತಿ, ಸಾಕಷ್ಟು ಸಾರಿ ಶೇರ್ ಮಾಡೀನಿ. ಮತ್ತು ಅವ್ರು ಎಲ್ಲೇ ನಮ್ಮ ಮನೆಗೆ ಬರಲಿ, ಎಲ್ಲೇ ಯಾರ್ದಾರ ಮನೆಗೆ ಬರಲಿ, ಏನು ಸೊಪ್ಪು ಉಳ್ದಿರ್ತೈತಿ ಆಕಿ ವ್ಯಾಪಾರದೊಳಗಿಂದ ಅದನ್ನು ತೊಗೊಂಡು ಬಂದ ಬರ್ತಾರೆ. ಅಥವಾ ಹೋಗೋದು ಮುಂಚೆ ಗೊತ್ತಿದ್ರೆ ಎತ್ತಿಟ್ಕೊಂಡಿರ್ತಾರೆ, ಇಷ್ಟಿಷ್ಟು ಸೊಪ್ಪು ಅಂತ ಹೇಳಿ, ಎಲ್ಲ ಥರದ್ದು ಇಷ್ಟಿಷ್ಟು ಸೊಪ್ಪು ಅಂತ ಎತ್ತಿಟ್ಕೊಂಡಿರ್ತಾರೆ. ಹೋದಲ್ಲಿ ಮಾತ್ರ ಕಂಪಲ್ಸರಿ ತೊಗೊಂಡ ಬರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ತೊಗೊಂಡು ಬಂದಿದ್ದರು. ಸೊ ನಾನು ಇಲ್ಲೇ ಕಿರಿಕ್ಸಾಲಿ ಸೊಪ್ಪನ್ನು ಬಿಡಿಸಿದೆ. ಇಲ್ಲಿ ಉಳ್ದಂಥವ್ರೆಲ್ಲನೂ ಸೊಪ್ಪು ಬಿಡಿಸ್ತಾ ಇದ್ದಾರೆ. ಎಲ್ಲ ಬಿಡಿಸಿಟ್ರೆ ಮಾಡ್ಕೋತಾಳವ, ಯಾವಾಗ ಬಿಡಿಸ್ಕೊಂತ ಕುಂದಿರ್ಬೇಕಾಕಿ ಅಂಥೇಳಿ. ಎಲ್ಲ ತಾಯಿಗಳ್ದು ಇರ್ತದಲ್ರಿ ಕಾಳಜಿ ಮಕ್ಕಳ ಮೇಲೆ. ಅದೇ ರೀತಿ ನಾವು ಕೂಡ ಮಾತಾಡ್ತಾ ಬಿಡಿಸ್ತಾ ಕೂತಿದ್ವಿ. ಅಕ್ಕಮ್ಮ ನಮಗೆ ಚಹಾ ಮಾಡಿಕೊಟ್ಲು, ನಾವು ಚಹಾ ಕುಡಿದು ಕೂತಿದ್ವಿ. ಆಕೆ ನಮಗೆ ಚಹಾ ಮಾಡಿಕೊಟ್ಟು ಮಕ್ಕಳಿಗೆ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ಯಾಳ್ರಿ. ಸ್ಕೂಲಿಗೆ ಕಳಿಸೋದು, ಕರ್ಕೊಂಬರೋದು, ಮತ್ತು ಮಗನಿಗೆ ಟ್ಯೂಷನ್ ಕ್ಲಾಸ್ ಆಗಿರ್ಬೋದು, ಮಗಳು ಭರತನಾಟ್ಯ ಕ್ಲಾಸ್ ಆಗಿರ್ಬೋದು, ಆಕಿನ ಹೋಗಿ ಡ್ರಾಪ್ ಮಾಡೋದು, ಪಿಕ್ ಮಾಡೋದು ಆಕಿನ ಮಾಡ್ತಾಳೆ. ಯಾವುದೋ ವ್ಯಾನ್ ಆಗಲಿ ಆಟೋಕ್ಕಾಗಲಿ ಹಾಕಿಲ್ಲ, ಸ್ಕೂಟಿ ಐತೆ ಆಕಿದ, ಹೀಗಾಗಿ ಆಕಿನ ಮ್ಯಾನೇಜ್ ಮಾಡ್ಕೋತಾ ಅಂತ ಹೇಳ್ಬೋದು ಸ್ನೇಹಿತರೆ.
ನನ್ನ ತಡಿಬೇಡಮ್ಮ, ಪ್ಲೀಸ್.
ಹಾಯ್, ಅವನ ಎಲ್ಲಿ ಬಿಟ್ಟು ಬಂದ್ರೆ?
ನೀನ್ ಹೋಗು ಶ್ರೀಧರ್.
ಗಾಡಿ ಹೊಡ್ಯಾಕ.
ನನ್ನ ವಿಷಯದಲ್ಲಿ ಎಲ್ಲ ಮಾಡ್ತಿದ್ಯಾ, ನನ್ಗೋಸ್ಕರ ಹೋರಾಡ್ತಿದ್ಯಾ. ನನ್ನನ್ನ ಪಡ್ಕೊಳ್ಳೋದಕ್ಕೆ ನಿನ್ ಪರವಾದ ಪ್ರಯತ್ನ
ಆರಾಮಪ್ಪ, ನೀ ಆರಾಮ್ದಿಲ್ಲ?
ಅದು ಈಗ ಅರ್ಥ ಆಗ್ತಿದೆ.
ಒಂದ್ ರೌಂಡ್ ಹೊಡೆದ ಹಚ್ಚಿ.
ನಾವು ಹೇಳಿದ ಕಂಡೀಷನ್ಗೆ ಒಪ್ಕೊಂಡು.
ಮತ್ತು ಮಕ್ಕಳದು ಸ್ಕೂಲ್ 2 ಗಂಟೆಗೆ ಬಿಡ್ತೈತಿ. ಸ್ವಲ್ಪ ಮನೆಯಿಂದ ದೂರ ಐತ್ರಿ, ಮತ್ತು ಆಕೆ ಹೋಗಿ ಕರ್ಕೊಂಬರೋದಂದ್ರೆ 3 ಗಂಟೆ ಆಗೇ ಬಿಡ್ತು. ಹಶುವೂ ಆಗಿತ್ತು, ಮಕ್ಕಳಿಗೂ ಹಶುವಾಗಿತ್ತು. ಹೀಗಾಗಿ ಅವ್ರು ಬಂದ ತಕ್ಷಣ ಊಟಕ್ಕೆಲ್ಲ ಅರೇಂಜ್ ಮಾಡಾಕತ್ತೀವಿ. ನಾನು ರೊಟ್ಟಿ ಮಾಡಿಸ್ಕೊಂಡು ಬಂದಿದ್ದೆ, ಯಾಕಂದ್ರೆ ಪಾಪ ಅವ್ರು ಆರಾಮಿಲ್ದವ್ರಲ್ಲ ಅಂಥೇಳಿ ರೊಟ್ಟಿನ ಮೆತ್ತಗೆ ಅವ್ವ ಮಾಡಿಕೊಟ್ಟಿದ್ಲು ಆ್ಯಕ್ಚುಲಿ ರೊಟ್ಟಿ ಇವತ್ತು ನನಗೆ. ಮತ್ತು ಸ್ವಲ್ಪ ಕುಷ್ಕ ರೈಸ್ ಮಾಡಿದ್ದೆ, ಮಕ್ಳ ಸಲುವಾಗಿ ಕುಷ್ಕ ರೈಸ್ ಮಾಡಿದ್ದೆ, ಯಾಕಂದ್ರೆ ಅವರಂತೂ ರೈಸ್ ಊಟ ಮಾಡೋಂಗಿಲ್ಲ ಹಾಸ್ಪಿಟ್ಲ್ ಒಳಗಿದ್ದವರು. ಮತ್ತು ಹೆಸರು ಕಾಳು ಪಲ್ಯ ಮಾಡಿದ್ದೆ, ಒಣ ಖಾರ ಹಾಕಿ, ಬದ್ನೆಕಾಯಿ ಪಲ್ಯ ಕೂಡ ಒಣ ಖಾರ ಹಾಕಿನ ಮಾಡ್ಕೊಂಡು ಬಂದಿದ್ದೆ. ನಮ್ಮ ಅತ್ತೆಯವರು ಕೂಡ ಅವರು ರೊಟ್ಟಿ ಮಡ್ಕೆ ಕಾಳು ಪಲ್ಯ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಸೊ ನಾನು ನಮ್ಮ ಅತ್ತೆಗೆ ಹೇಳಿದ್ದಿಲ್ಲ ನಾನು ಮಾಡ್ಕೊಳ್ತೇನೆ ಅಡುಗೆ ಅಂಥೇಳಿ. ನಮ್ಮ ಅತ್ತೆಯವರು ನನಗೆ ಹೇಳಿದ್ದಿಲ್ಲ. ಸೊ ನಾವು ಮಾಡ್ಕೊಂಡ್ವಿ. ಪಾಪ ನಾವು ಬರ್ತೀವಂತ ಹೇಳಿ ನಮ್ಮ ಅಕ್ಕಮ್ಮನೂ ಬೆಳಗ್ಗೆನ ರೊಟ್ಟಿ ಮಾಡಿ ಮುಗಿಸ್ಬಿಟ್ರಾಯ್ತು, ಅವ್ರು ಬಂದಾಗ ಎಲ್ಲಿ ಮಾಡ್ಕೋತ ಕೂಡೋದು, ಮಾತಾಡ್ಕೋತ ಕೂಡಕ್ಕೆ ಬರ್ತೈತಂತ ಪಾಪ ಆಕೆನೂ ಬೆಳಗ್ಗೆನ ರೊಟ್ಟಿ ಮಾಡಿಬಿಟ್ಟಿಲ್ಲ ಅಂತ. ಯಾಕಂದ್ರೆ ನಾವು ಆಕೆಗೆ ಹೇಳಿದ್ದಿಲ್ಲ ನಾವೆಲ್ಲ ಅಡುಗೆ ಮಾಡ್ಕೊಂಡು ಬರ್ತೀವಿ ಅಂಥೇಳಿ. ಹೀಗಾಗಿ ಅದನ್ನ ಹೇಳ್ತಾ ಇದ್ಲು, ನೀವು ಹೇಳಿದ್ರಂದ್ರೆ ಬಿಟ್ಬಿಡ್ತಿದ್ದೆ ನಾನು ಅಂಥೇಳಿ. ಸೊ ಹೀಗಾಗಿ ಸಿಕ್ಕಾಪಟ್ಟಿ ರೊಟ್ಟಿ ಆಗಿಬಿಟ್ಟಿದ್ವು ಸ್ನೇಹಿತರೆ, ಅದನ್ನ ಹೇಳ್ತಾ ಇದ್ಲು. ನಾ ಹೇಳಿದೆ ನೆಕ್ಸ್ಟ್ ಡೇ ಏನಾದರೂ ಮಾಡಿಬಿಡುವ ನಾನ್ ವೆಜ್, ಸೊ ರೊಟ್ಟಿ ಎಲ್ಲ ಖಾಲಿ ಆಗಿಬಿಡ್ತಾವ ಅಂಥೇಳಿ. ಸೊ ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ನಿಜವಾಗ್ಲೂ ಹಶುವಂತೂ ಸಿಕ್ಕಾಪಟ್ಟಿ ಆಗಿತ್ತು ನೋಡ್ರಿ, ಇದೆ ನೋಡ್ರಿ. ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ಲು ಅಕ್ಕಮ್ಮ. ನಮ್ದು ಒಂದು 3 ಥರದ ಪಲ್ಯ. ಸೊ ಪಲ್ಯನ ಸಾಕಷ್ಟಿತ್ತು. ಸೊ ಎಲ್ಲರೂ ಸೇರಿ ಊಟ ಮಾಡಿದ್ವಿ, ಸಾಕಷ್ಟು ಮಾತಾಯಿತು. ಹಾಗೇನ ಮತ್ತು ಅಕ್ಕಮ್ಮ ಅವ್ರ ಹಸ್ಬೆಂಡ್ ಆರ್ಮಿ ಒಳಗೆ ಅದಾರಲ್ಲ, ಸೊ ಕ್ಯಾಂಟೀನದ್ದು ಇರ್ತದಲ್ಲ ಅವ್ರದ್ದು ಕಾರ್ಡ್, ಹೀಗಾಗಿ ಕ್ಯಾಂಟೀನಿಗೆ ಹೋಗಿದ್ಲಂತ ಕೆಲವೊಂದಿಷ್ಟು ಥಿಂಗ್ಸ್ ತೊಗೊಂಡು ಬಂದಿದ್ಲ. ಕ್ಯಾಂಟೀನ್ ಶಾಪಿಂಗ್ ಮಾಡಿದ್ರಂತ ಹಿಂದಿನ ದಿವ್ಸನ ನನಗೆ ಹೇಳಿದ್ಲು. ಸೊ ನೋಡಕ್ಕ, ನಿನಗೇನಾದರೂ ಬೇಕಾದ್ರೆ ತೊಗೊಂಡು ಹೋಗು, ನಾವೇನು ಹೋಗ್ತಾ ಇರ್ತೀವಿ ಅಂದ್ಲು. ಸೊ ನನಗೇನೇನೆಲ್ಲ ಬೇಕು ಅದನ್ನೆಲ್ಲ ನಾನು ಕೂಡ ಕೆಲವೊಂದಿಷ್ಟು ಶಾಪಿಂಗ್ ಮಾಡಿದೆ. ಅಕ್ಕಿ ಮಾಡ್ಕೊಂಬಂದಿದ್ರೊಳಗನ ನಾನು ನನಗೇನು ಬೇಕು ನಾನು ನನ್ನ ಬಜೆಟ್ ಒಳಗೆ ನಾನು ಕೂಡ ಒಂದಿಷ್ಟು ಶಾಪಿಂಗ್ ಮಾಡಿಕೊಂಡೆ.
ಸೊ ಅದನ್ನೆಲ್ಲ ನಿಮಗೆ ಮನೆಗೆ ಹೋದ ನಂತರ ತೋರಿಸ್ತೀನಿ ಏನೆಲ್ಲ ತೊಗೊಂಡು ಬಂದೇನಂತ. ಸ್ವಲ್ಪ ಮುಖ ಅದು ತಕ್ಕೊಂಡು ಫ್ರೆಶ್ ಅಪ್ ಆದೆ ನೋಡ್ರಿ. ಪೌಡರ್ ಅಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು, ನೋಡ್ತಾ ಇದ್ದೀರಿ ನೀವು. ಮತ್ತು ನಮ್ಮ ಸಮೃದ್ಧಿ ಈಗ ಇದಕ್ಕೆ ಹೊಂಟಾಳ, ಭರತನಾಟ್ಯ ಕ್ಲಾಸಿಗೆ ರೆಡಿ ಆಗ್ಯಾಳ, ನೋಡ್ತಾ ಇರ್ಬೋದು. ಆಕಿಗೆ ಡ್ರಾಪ್ ಮಾಡಿ ನಮ್ಮದು ಲಗೇಜ್ ಆಗ್ಯದಲ್ಲ, ಹೇಳಿದ್ನಲ್ಲ ನಾನು ಸ್ವಲ್ಪ Shopping ಮಾಡಿಕೊಂಡೆ ಅಂಥೇಳಿ. ಲಗೇಜ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಸೊ ಬಸ್ ಸ್ಟಾಪ್ ಭಾಳ ದೂರ ಐತಿ ಇವ್ರ ಮನೆಯಿಂದ. ಅಕ್ಕಮ್ಮ ನಮಗೆಲ್ಲ ಲಗೇಜ್ ಇಟ್ಬಿಟ್ಟು ಆಕಿಗೆ ಭರತನಾಟ್ಯ ಕ್ಲಾಸಿಗೆ ಡ್ರಾಪ್ ಮಾಡಿ ಬರ್ತಾಳಂತ. ಹೀಗಾಗಿ ಎರಡು ಮಕ್ಕಳನ್ನು ಸ್ಕೂಟಿ ಮ್ಯಾಗ ಕರ್ಕೊಂಡು ನಮ್ಮದೆಲ್ಲ ಲಗೇಜ್ ಹಾಕ್ಕೊಂಡು ಆಕೆ ಹೋಗಿ ಬಸ್ ಹತ್ಸಿದ್ಲ ನಮಗೆ. ನಾನು ಬಂದೆ ಮನೆಗೆ, ಎಷ್ಟಪ್ಪ ಆಗಿತ್ತಂದ್ರೆ 9:30 ಆಗಿತ್ತು. ಯಾಕಂದ್ರೆ ಅಲ್ಲೇ ಒಂದು 6 ಗಂಟೆ ಆಗಿತ್ತು ರೀ, 6, 6:30 ಆಗಿತ್ತು ಅಕ್ಕಮ್ಮನ ಮನೆ ಬಿಟ್ಟಾಗನ. ಬರ್ತಾ ಒಂದಿಷ್ಟು ಶಾವಂತಿಗೆ ಹೂವಿನ ಗಿಡಗಳನ್ನು ಕೊಟ್ಲ, ತೊಗೊಂಡು ಹೋಗಕ್ಕ ನೀನು ಹಚ್ಚ ಚಂದ ಆಗ್ತಾವೆ ಹೂವು ಅಂತ. ನಾನು ಕೂಡ ಶಾವಂತಿಗೆ ಹೂವಿನ ಗಿಡ ಇಸ್ಕೊಂಡು ಬಂದೀನಿ, ನೋಡೋಣ ಅಂತ ಹಚ್ಚೋಣ ಅಂತ. ಮತ್ತು ಬರ್ತಾ ಮಕ್ಕಳದ್ದು ಬೇಡಿಕೆ ice cream. So ice cream ತೊಗೊಂಬಂದಿದ್ದೆ ನೋಡ್ರಿ, ಸೊಸಿ ತೊಗೊಂಡು ಹೊಂಟಾಳ. ಮತ್ತೇನೈತಿ ಲಗೇಜು ನಿಮಗೆ ತೋರಿಸ್ತೀನಿ. ನನ್ನ ಮಗನ ಈಗ ಒಯ್ತಾ ಇದ್ದಾನೆ ಒಳಗಡೆ. ಇದಾಗಿತ್ತು ರೀ ಸ್ನೇಹಿತರೆ ಇವತ್ತಿನ ಒಂದು ಬ್ಲಾಗ್ ಅಂತ ಹೇಳ್ಬೋದು. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಮತ್ತೇನೈತಪ್ಪ ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸ್ರಿ. ಹಾಗೆ ಬಿಸ್ನೆಸ್ಸಲ್ಲಿ ಖಂಡಿತವಾಗ್ಲೂ ನನಗೆ Order ಕೊಡಿರಿ. Order ಕೊಟ್ಟ ತಕ್ಷಣ ನಾನು ಕೂಡ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ. ಈ ಮುಖಾಂತರ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಒಳಗೆ ಹೋಗೋಣ. ಕ್ಯಾಂಟೀನ್ Shopping ಏನೇನು ಮಾಡೇನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. Thank you for watching.